ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನೀವು ವಾಟರ್ ಚೇಂಜ್ ಮಾಡುವಂಟಲ್ಲ ಯಾವಾಗಲೂ. ಸೊ ಕೆಲವರು ಕೇಳ್ತಾರೆ ವಾಟರ್ ಚೇಂಜ್ ಹೇಗೆ ಅಂತ ಗೊತ್ತಿಲ್ಲ ಹೇಳಿ ಅಂತ ಹೇಳ್ತಾರೆ. ಸೊ ವಾಟರ್ ಚೇಂಜ್ ಮಾಡುವಾಗ ನೋಡಿ, ಈ ಟಾಂಕಿ ನೀವು ನೋಡ್ತಿರಲ್ಲ, ಸೊ ಈ ಟಾಂಕಿಯಲ್ಲಿ ಈ ಟ್ಯಾಂಕ್ ಇದ್ದಲ್ಲ, ಇದರಲ್ಲಿ ನೋಡಿ ಒಂದು ಎರಡು ಇಪ್ಪತ್ತು ಶೇಕಡ ನೀರುಂಟು ನೋಡಿ. ನೋಡಿ ನಿಮಗೆ ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿಂದ ಸುಮಾರು ಇಲ್ಲಿವರೆಗೆ ನೀರು ಇದ್ದು, ಇಲ್ಲಿಂದ ಇಲ್ಲಿಂದ ಮೇಲೆ ನೀರಿದೆ, ಇಲ್ಲಿಂದ ಕೆಳಗೆ ನೀರಿದೆ ಫುಲ್ಲು ನೋಡಿ. ಸುಮಾರು ಒಂದು ಎಪ್ಪತ್ತು ಭಾಗ ನೀರಿದೆ ನೋಡಿ, ಕಾಣ್ತದಾ? ಇಲ್ಲಿಂದ ಇಲ್ಲಿವರೆಗೆ ನೀರಿದೆ. ಸೊ ನೀವು ನೀರು ತೆಗೆಯುವಾಗ ಉಂಟಲ್ಲ, ನೀರು ಕ್ಲೀನ್ ಮಾಡುವಾಗ ಸೊ ಇಲ್ಲಿವರೆಗೆ ಒಂದು ಇಲ್ಲಿವರೆಗೆ ನೀರು ಚೇಂಜ್ ಮಾಡಿದರೆ ಸಾಕು. ಇಲ್ಲಿವರೆಗೆ ನೀರುಂಟು, ಸೊ ಇಲ್ಲಿವರೆಗೆ ನೀರು ತೆಗೀರಿ, ಆಯಿತಾ? ಸೊ ಮೇಲ್ಗಡೆ ನೀರಿಲ್ಲ, ಮೇಲ್ಗಡೆ ಏರ್ ಹೋಗಲಿಕ್ಕೆ ಅಂತ ಇದು. ಸೊ ಇಲ್ಲಿಂದ ಇಲ್ಲಿವರೆಗೆ ತೆಗೆದರೆ ಸಾಕು ನೀವು. ಜಾಸ್ತಿ ಈಗ ಹೆಚ್ಚಿನವರು ಏನು ಮಾಡ್ತಾರೆ ಅಂದರೆ ಫುಲ್ಲಾಗಿ ತೆಗಿತಾರೆ, ಒಂದು ಇಷ್ಟು ತೆಗಿತಾರೆ, ಫುಲ್ಲು ಫುಲ್ ತೆಗಿತಾರೆ. ಅಂದರೆ ನೀರು ಕ್ಲೀನಾಗಿರಬೇಕು ನೋಡಿ. ಇದರ ನೀರು ಗ್ರೀನ್ ವಾಟರ್ ಆಗಿದೆಲ್ಲ, ಹಸಿರು ನೀರಾಗಿದೆಲ್ಲ. ಸೊ ಅದಕ್ಕೆ ಅವ್ರು ಕೆಲ ಕೆಲವರು ಏನು ಮಾಡ್ತಾರೆ ಅಂದರೆ ಚೆಂದ ಕಾಣಬೇಕು. ಸೊ ಹಾಗಾಗಿ ಫುಲ್ಲು ನೀರನ್ನು ತೆಗಿತಾರೆ, ಫುಲ್ಲು ಹಂಡ್ರೆಡ್ ಪರ್ಸೆಂಟ್ ನೀರನ್ನು ತೆಗಿತಾರೆ. ಸೊ ಹಾಗೆ ತೆ ಹಾಗೆ ಮಾಡೋದ್ರಿಂದ ಫಿಶ್ಶಿಗೆ ಸಫಿಕೇಟ್ ಆಗುವಂಥದ್ದು ಜಾಸ್ತಿ, ಅಂದರೆ ಒಂದು ಎಂಥ ಒಂದು ಸ್ಟ್ರೆಸ್ ಆಗುವಂಥದ್ದು ಜಾಸ್ತಿ, ಫಿಶ್ ಸಾಯೋದು ಅದರಿಂದಲೇ ಹೆಚ್ಚಾಗಿ. ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಉಂಟಲ್ಲ ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡಲಿಕ್ಕೆ ಹೋಗಲೇಬೇಡಿ. ನೋಡಿ ಇಲ್ಲಿಂದ ಇಲ್ಲಿವರೆಗೆ ಜಸ್ಟ್ ಅಷ್ಟೇ, ಇಲ್ಲಿಂದ ಇಲ್ಲಿವರೆಗೆ ಒಂದು ಮೂವತ್ತು ಶೇಕಡ, ಮೂವತ್ತು ಅಥವಾ ಇಪ್ಪತ್ತು ಶೇಕಡ ನೀರು ಚೇಂಜ್ ಮಾಡಿದರೆ ಸಾಕು. ನಾನು ಈ ಟ್ಯಾಂಕಿಯಲ್ಲಿ ಸುಮಾರು ಒಂದು ಒಂದೂವರೆ ತಿಂಗಳು ಒಂದೂವರೆ ತಿಂಗಳಿಗೆ ಇಡ್ತೇನೆ ನೀರು. ಈಗ ಮಳೆಗಾಲ, ಈಗ ಹಾಗಾಗಿ ನೀರು ಚೇಂಜ್ ಮಾಡೋದಿಲ್ಲ, ಅಷ್ಟೊಂದು ಮಾಡೋದಿಲ್ಲ. ಇಲ್ಲದ್ರೆ ಒಂದು ಒಂದೂವರೆ ತಿಂಗಳಿಗೊಮ್ಮೆ ಒಂದು ಸರಿ ನೀರು ಚೇಂಜ್ ಮಾಡ್ತೇನೆ. ಅದು ಕೂಡ ಫುಲ್ ಅಲ್ಲ, ಸ್ವಲ್ಪ ನೀರು ತೆಗೆಯೋದು, ಅಡಿಯಿಂದ ಒಂದು ಐವತ್ತು ಪರ್ಸೆಂಟ್ ನೀರು ತೆಗಿತೇನೆ, ಮತ್ತು ಪುನಃ ರಿಫಿಲ್ ಮಾಡ್ತೇನೆ. ಸೊ ಹಾಗೆ ಮಾಡೋದ್ರಿಂದ ಮೀನಿಗೆ ಯಾವುದೇ ರೀತಿಯ ಒಂದು ತೊಂದರೆ, ಸ್ಟ್ರೆಸ್ ಅನ್ನೋದು ಇರುವುದಿಲ್ಲ. ಸೊ ನೀವು ಕೂಡ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡದೆ ಅಲ್ವಾ, ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಸೊ ಹಾಗೆ ಮಾಡಿದರೆ ಫಿಶ್ ಸಾಯುವುದು ಜಾಸ್ತಿ. ನೋಡಿ ನನ್ನಲ್ಲಿ ಯಾವುದೇ ಒಂದು ಫಿಶ್ ಕೂಡ ಉಂಟಲ್ಲ, ತುಂಬ ಒಂದು ಹೆಲ್ದಿಯಾಗಿತ್ತು ನೋಡಿ, ತುಂಬ ಒಂದು ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿ ಉಂಟು ನೋಡಿ, ಏನೇ ಒಂದು ಸಮಸ್ಯೆ ಇಲ್ಲ ನೋಡಿ. ಇಲ್ಲಿ ಕೂಡ ಇದರಲ್ಲಿ ಕೂಡ ಫಿಶ್ ಉಂಟು ನೋಡಿ, ಇದರಲ್ಲಿ ಕೂಡ ಫಿಶ್ಗಳು ತುಂಬಾ ಇವೆ ನೋಡಿ. ಇಲ್ಲಿ ಕಾಣ್ತಾ ಉಂಟು ನಿಮಗೆ ಅಲ್ವಾ? ಸೊ ನೀವು ಕೂಡ ಹಾಗೇನೆ ಸೊ ಇದೇ ರೀತಿಯಾದ ಫಿಶ್ಶಿನ ಬಗ್ಗೆ ಹಲವಾರು ವಿಡಿಯೋ ನಮ್ಮ ಚಾನಲಲ್ಲಿ ಉಂಟು. ಸೊ ನೀವು ಅದನ್ನು ಕೂಡ ನೋಡ್ಬೋದು, ಅಗತ್ಯ ಬಿದ್ದಲ್ಲಿ ಅದನ್ನು ಕೂಡ ನೋಡ್ಬೋದು ನೀವು. ಎಲ್ಲ ಮಾಹಿತಿ ತಿಳಿಸಿದ್ದೀನಿ ಎಲ್ಲ ಫಿಶ್ಶಿನ ಬಗ್ಗೆ. ಶಾರ್ಕ್ ಫಿಶ್ಶಿನ ಬಗ್ಗೆ ಹೇಳಿದೆ ನಾನು. ಬಟ್ ಎಲ್ಲ ನಮ್ಮ ಅಕ್ವೇರಿಯಂ ಫಿಶ್ ಯಾವುದೆಲ್ಲ ಉಂಟು, ಸೊ ಅದರ ಬಗ್ಗೆ ಎಲ್ಲ ಫಿಶ್ಶಿನ ಬಗ್ಗೆ ನಮ್ಮ ಚಾನಲಲ್ಲಿ ಮಾಹಿತಿ ಉಂಟು. ಸೊ ನಿಮಗೆ ಅಗತ್ಯ ಬಿದ್ದಲ್ಲಿ ಅದನ್ನು ಕೂಡ ನೋಡ್ಬೋದು. ನೋಡಿ, ಇದು ಆರೆಂಜ್ ಕಲರ್ ಮೀನು, ಇದು ಕಾಣ್ತಾ ಉಂಟಾ? ಆರೆಂಜ್ ಕಲರ್ ಮೀನು ಇದು. ಸೊ ಹಾಗೆ ನೀವು ಕೂಡ ದಯವಿಟ್ಟು ಒಂದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡದೆ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡಿದರೆ ಸಾಕು. ನೋಡಿ ಫಿಶ್ಗಳು ಎಷ್ಟೊಂದು ಹೆಲ್ದಿ ಆಗಿವೆ ನೋಡಿ, ಹೆಲ್ದಿಯಾಗಿ ಹ್ಯಾಪಿ ಆಗಿದೆ ನೋಡಿ ಅಲ್ವಾ. ಹಾಗೆಯೇ ನೀವು ಕೂಡ ಉಂಟಲ್ಲ ಫಿಶನ್ನು ಆದಷ್ಟು ಹೆಲ್ದಿಯಾಗಿ ಹ್ಯಾಪಿಯಾಗಿ ಸಾಕಲಿಕ್ಕೆ ನೋಡಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್. ನಗ್ತಾ ಇರಿ, ನಗಿಸ್ತಾ ಇರಿ. Bye friends.